ಇಚ್ಛೆಪಡ್ತೀನಿ.
ಸಿಡಿ ಫ್ಯಾಕ್ಟರಿ ಮಾಲೀಕ ಯಾರು ಸರ್ ರಾಜ್ಯದಲ್ಲಿ?
ಅಣ್ಣ, ಏನಾಗಿದೆ, ಕರಿಮಣಿ ನಾಯಕ ಅಲ್ಲಿ ಮಾಲೀಕ ಯಾರು ಅಂತ ಆಗ್ಬಿಡ್ತು. ಮುಂದಿನ ಈ ಸಿ ಡಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಸಿ ಡಿಗೂ ಅದೇ ಆಗಿದೆ, ಮುಖ್ಯಮಂತ್ರಿಗಳು ಆಗಿದ್ದಾರೆ. ಜನರ ಗೊಂದಲದಲ್ಲಿ ಕುರ್ಚಿಗೋಸ್ಕರ ಕಚ್ಚಾಡಿ ಕುಡಿಯೋ ನೀರಿಗೆ ಆಕಾರ ಆಗ್ತದೆ, ಕುಡಿಯುವ ನೀರಿಗೆ ಆಕಾರ ಆಗ್ತದೆ. ಒಂದು ಕಡೆ ಭ್ರಷ್ಟ ಬ್ರಹ್ಮಾಂಡ ಭ್ರಷ್ಟಾಚಾರ, ಇನ್ನೊಂದು ಕಡೆ ಸರ್ಕಾರ ಟೇಕಪ್ ಆಗಿಲ್ಲ. ಅಲ್ಪಸಂಖ್ಯಾತರು ಓಲೈಕೆ ನಾಲ್ಕು ಪರ್ಸೆಂಟು, ವಿದ್ಯುತ್ ಸ್ಕ್ಯಾಮ್ ಆಗಿದೆ, ಹದಿನೈದುವರೆ ಸಾವಿರ ಕೋಟಿ ಹಗಲ್ದರೋಡೆ ಮಾಡ್ತದೆ.
ಹಾಂ ಸರ್.
ಹಾಗಾಗಿ ಈ ಸರ್ಕಾರ ಜನ ವಿರೋಧಿ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಹಿಂದೂ ವಿರೋಧಿ ಸರ್ಕಾರ ಅಂತ ಹೇಳಿ ಇಚ್ಛೆಪಡ್ತೀನಿ.
ಸರ್, ಇದು ಡಿ ಕೆ ಶಿವಕುಮಾರ್ ಇದ್ದಾರೆ ಸಿಡಿಯಿಂದ ಅಂತೇಳಿ ನಿಮ್ಮ ನಾಯಕರು ಕೂಡ.
ನನಗೇನಣ್ಣ ಗೊತ್ತು, ಯಾರು ಸಿ ಯಾರು ಹನಿ ಟ್ರ್ಯಾಪ್ ಆಗಿರೋ ಅವ್ರು ಹೇಳ್ಬೇಕು, ನಾನು ಹೆಂಗೆ ಹೇಳಕ್ಕೆ ಬರ್ತು?
ಆರೋಪ.
ಅಲ್ಲಿಗೆ ಅವರು ಸಚಿವರೇ ಅವ್ರ ಮೇಲೆ ಆರೋಪ ಮಾಡ್ತಿದ್ದಾರೆ.
ಒಂದು ನಿಮಿಷ ನನಗೆ ಆಯ್ತಣ್ಣ, ದೂರ ಕೊಡೋದು ಹೋಗಿ ಅವ್ರ ಮೇಲೆ ಹೆಸರಿದ್ರೆ ನಾನೇ ಬೇಡ ಅಂತೀವ? ನನಗಂತೂ ಮಾಹಿತಿ ಇಲ್ಲ ಇದರಿಂದ ಯಾರದರೆ ಏನು.
ಅಲ್ಲ ಸರ್, ಯಾವಾಗ ದೂರ ಅಲ್ಲ ಸರ್, ದೂರ ಕೊಟ್ಟವ್ರಕಿನ ದೂರ ಅನ್ನೋದು ತನಿಖೆ ಮಾಡ್ರನ್ನೋರ್ನೇ ಬಲಿಪಶು ಮಾಡ್ತಿದಾರೆ ಸರ್ ಈಗ.
ನೋಡಿ, ಭಾರತೀಯ ಜನತಾ ಪಾರ್ಟಿ ಶಾಸಕರು ಒಬ್ಬ ಪರಿಸ್ ಪ್ರಭಾವಿ ಸಚಿವರು ಈ ರೀತಿ ಎಸ್ ಟಿ ಸಚಿವರು ಆಗಿದೆ ಅಂತ ಹೋರಾಟ ಮಾಡಿ ಎತ್ತಾಕ್ತಾರೆ. ಒಂದು ಕಡೆ ಸುಲಭ ಬಿಲ್ ಪಾಸ್ ಮಾಡಬೇಕು, ಇದು.